ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ sanki tanky ಕೆರೆ. ನೋಡಿ ನೋಡಿ, ಯಾರು ನೋಡಿಲ್ಲ ನೋಡಿ, ಸಖತ್ತಾಗಿದೆ. ಮಳೆ ಬರೋವಾಗ ಬಂದ್ರಂತೂ ಸೂಪರಾಗಿರುತ್ತೆ ನೋಡೋಕ್ಕೆ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ. राधे राधे जी, राधे राधे। धन्यवाद लाइक के लिए, thank you thank you जी। देखिए हमारे यहाँ कैसा है sanki tanky, देखिए जी कितना अच्छा है। Visha like done, thank you thank you thank you so much. ನೋಡಿ ನಮ್ಮ sanki tanky ಕೆರೆ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಮಳೆ ಬರ್ತಿದೆ, ಸೊ ನೋಡೋಣ, ತುಂಬ ದಿನ ಆಯಿತು ಅಂತ ಬಂದಿರೋದು. ಹಾಯ್ ಕವಿತಾ ಸಿಸ್ಟರ್, ಹೇಗಿದ್ದೀರಾ? ತುಂಬ ದಿನಗಳ ಆಚೆ ಬಂದಿದ್ದೆ sanki tanky ಕೆರೆ ನೋಡೋಕ್ಕೆ. ನೋಡಿ ಸಿಸ್ಟರ್, ಎಷ್ಟು ಚೆನ್ನಾಗಿದೆ ಮಳೆ ಬರೋ ಟೈಮಲ್ಲಿ, ಸಖತ್ತಾಗಿದೆ ವ್ಯೂ. ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ? ತುಂಬ ದಿನ ಆಯಿತು ಸಿಸ್ಟರ್ ಲೈವ್ ಬಂದಿರಲಿಲ್ಲ. ಸೊ ಏನಕ್ಕೆ ನಾನು ಇದು ಮಾಡಬಾರ್ದು ಅನ್ನಿಸ್ತು, ಅದಕ್ಕೆ ಬಂದು ಲೈವ್ಗೆ ಬಂದೆ. ನೋಡಿ ಸಿಸ್ಟರ್, ವ್ಯೂ ಚೆನ್ನಾಗಿದೆ sanki tanky, ಸಖತ್ತಾಗಿದೆ ಕೆರೆ ಅಂತೂ. ಮಳೆ ಬರೋವಾಗ್ಲಂತೂ ಇನ್ನೂ ಸೂಪರ್ ಆಗಿರುತ್ತೆ. ಸೊ ನೋಡಿ, ಫುಲ್ ದೊಡ್ಡ ಕೆರೆ ಇದು. ಒಂದೊಂದ್ಸರಿ ಮ್ಯೂಟ್ ಆಗುತ್ತೆ ಸಿಸ್ಟರ್, ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ತಪ್ಪು ತಿಳ್ಕೊಬೇಡಿ. ಜಸ್ಟ್ ವ್ಯೂ ನೋಡಲಿ ಅಂತ ಬಂದಿರೋದು. So mute.
ನೋಡಿ ಫ್ರೆಂಡ್ಸ್, ಹೇಗಿದೆ ವ್ಯೂ? ಸಖತ್ತಾಗಿದೆ. ಮಳೆ ಬರುವಾಗಂತಲೂ ಸೂಪರ್ ಸೂಪರ್. ಒಂದ್ಸರಿ ವಿಸಿಟ್ ಮಾಡಿ. ಆ ಮಧ್ಯೆ ಮಧ್ಯೆ ಮ್ಯೂಟ್ ಆಗುತ್ತೆ, ಸೊ ಯಾರು ಏನೂ ಅನ್ಕೋಬೇಡಿ. ಸೊ ನೋಡಿ, ನಿಮಗೆಲ್ಲ ತೋರಿಸ್ಬೇಕು ಅನ್ನಿಸ್ತು, ಸೊ ಅದಕ್ಕೆ ಲೈವ್ ಬಂದೆ. ಆಫ್ಟರ್ ಲಾಂಗ್ ಟೈಮ್ ಲೈವ್ ಬಂದಿರೋದು.
Thank you, thank you sister. Actually ಮಾತಾಡೋಕ್ಕಾಗ್ತಾ ಇಲ್ಲ, ಮಧ್ಯೆ ಮಧ್ಯೆ ಮ್ಯೂಟ್ ಹಾಕ್ತಾ ಇದ್ದೀನಿ, ಯಾರು ಏನೋ ಅನ್ಕೋಬೇಡಿ. ತುಂಬ ಜನ ಇದ್ದಾರೆ, ಸೊ ಕ್ರೌಡ್ ಇದೆ, ಹಾಗಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಮ್ಯೂಟ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಕೆರೆ ಮಾತ್ರ. ಎಷ್ಟೊಂದು ಸಾರಿ ಬಂದಿದ್ದೀವಿ, ನೋಡೋಕ್ಕಾಗಿರ್ಲಿಲ್ಲ, ಕ್ಲೋಸ್ ಇತ್ತು. ಸೊ ಮಳೆ ಬರ್ತಿತ್ತಲ್ವಾ, ಸೊ ಒಂದು ಸಾರಿ ಹೋಗೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ sister. Thank you sister, thank you, thank you ನಿಮ್ಮ ಸಪೋರ್ಟ್ಗೆ. ಚೆನ್ನಾಗಿದೆ ಸಿಸ್ಟರ್ ವ್ಯೂ, ಓಡಾಡೋಕ್ಕೆ ಆಗಲ್ಲ, ಅಷ್ಟು ದೊಡ್ಡದಿದೆ, ತುಂಬ ಓಡಾಡೋಕ್ಕಾಗಲ್ಲ. ನೋಡಿ ಇಷ್ಟು ದೊಡ್ಡದಿದೆ ಕೆರೆ, ಇಷ್ಟು ಓಡಾಡಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಫೈವ್ ಥರ್ಟಿಗೆ ಓಪ್ನಿಂಗು ಈವ್ನಿಂಗು. ಸೊ ನೋಡಿ ಸಖತ್ತಾಗಿದೆ ವ್ಯೂ ಮಾತ್ರ. ಸೊ ಮ್ಯೂಟ್ ಆದರೆ ಏನೋ ಅನ್ಕೊಂಬೇಡಿ, ಮ್ಯೂಟ್ ಆಗುತ್ತೆ ಕೆಲವೊಂದು ಸರ್ತಿ. ನನಗೆ ತುಂಬ ಜನ ಇದ್ದರೆ ಮಾತಾಡೋಕ್ಕೆ ಕಷ್ಟ, ಫಸ್ಟ್ ಆಫ್ ಆಲ್ ಅದೇ ಪ್ರಾಬ್ಲಮ್ಮು. ಸೊ ಈ ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಚಿಕ್ಕ ಚಿಕ್ಕದೇ, ಬಟ್ ಫೋನಲ್ಲಿ ಎಷ್ಟು ದೊಡ್ಡದು ಫ್ಲವರ್ಸ್ ಕಾಣಿಸ್ತಿದೆ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ತುಂಬ ಜನ ನೋಡಿರ್ತಾರೆ ಈ ಕೆರೆನ, ನಾನು ನೋಡಿರ್ಲಿಲ್ಲ ಫಸ್ಟ್ ಟೈಮು. ಸೊ ನನಗೆ ಖುಷಿ. Thank you. One K ಆಯ್ತಾ ಸಿಸ್ಟರ್ ನಿಮ್ಮದು, ಕವಿತಾ ಸಿಸ್ಟರ್? ನೋಡಿ ಮಳೆ ಬರ್ತಿದೆ, ಇನ್ನೇನು ಹೋಗ್ಬೇಕು ಅನ್ಕೋತಿದ್ದೀವಿ, ಬಟ್ ಹೋಗೋಕೆ ಮನಸ್ಸಿಲ್ಲ.
ಜಸ್ಟ್ ನಮ್ಮ ವ್ಯೂವರ್ಸ್ಗೆಲ್ಲಾನು ತೋರಿಸ್ಬೇಕು ಅಂತ ಲೈವ್ ಬಂದಿರೋದಷ್ಟೇನೆ. ಹೌದಾ? ನಾನು ಲೈವ್ ಮಾಡಿದಿದ್ರೆ ಫೈವ್ ಹಂಡ್ರೆಡ್ ಮಾಡಿಸ್ತಿದ್ದೆ, ಬಟ್ ಇತ್ತೀಚೆಗೆ ಲೈವ್ ಬರೋಕೆ ಆಗ್ತಿಲ್ಲ ಸಿಸ್, ಫುಲ್ಲು ವರ್ಕ್ ಪ್ರೆಷರು, ಹಾಗಾಗಿ ಬರ್ತಾ ಇಲ್ಲ. ನಂದು ಇನ್ನೂ ಮೋನೋ ಇಲ್ಲ, watch hour problem. Full watch hour ಎಲ್ಲ ಲೆಸ್ ಆಯಿತು ಸಿಸ್ಟರ್ ನಂದು. ಯಾಕಂದರೆ ಒನ್ ಇಯರ್ ಮೇಲಾಯ್ತಲ್ವಾ, ಚಾನಲ್ ಸ್ಟಾರ್ಟ್ ಮಾಡಿ ಟೂ ಇಯರ್ ಆಯಿತು. ಮತ್ತು ಇದೆಲ್ಲ ಆಗಷ್ಟೊತ್ತಿಗೆ ಸಬ್ಸ್ಕ್ರೈಬರ್ ಎಲ್ಲ ಆಗಷ್ಟೊತ್ತಿಗೆ ನಂದು ವಾಚ್ ಅವರ್ ಆಗಿರೋದೆಲ್ಲ ಫುಲ್ಲು ಲೆಸ್ ಆಯಿತು ಸಿಸ್. ಒನ್ ಇಯರ್ ಆಗಿತ್ತು ಆಯ್ತಲ್ಲ, ಒನ್ ಇಯರ್ ಒಳಗಡೆನೇ ಆಗಬೇಕು ವಾಚ್ ಅವರ್. ಒನ್ ಇಯರ್ ಒಳಗಡೆ ವಾಚ್ ಅವರ್ ಆಗಬೇಕು ಸಿಸ್, ಇಲ್ಲ ಅಂತ ಅಂದರೆ ಅದು ಲೆಸ್ ಆಗಿಬಿಡುತ್ತೆ. ಎಷ್ಟಾಗಿರುತ್ತೆ ಅಷ್ಟು ಲೆಸ್ ಆಗಿಬಿಡುತ್ತೆ. ನಂದು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿತ್ತು ಸಿಸ್, ಇನ್ನೂ ಟೂ ಹಂಡ್ರೆಡ್ ಅಷ್ಟೇ ಇತ್ತು. ಎಲ್ಲ ಫುಲ್ಲು ನಂದು ಲೆಸ್ ಆಗಿಬಿಟ್ಟು ಇವಾಗ ಎಷ್ಟೋ ಇದೆ, ತೌಸಂಡ್ ಏನೋ ಸಮಥಿಂಗ್ ಇದೆ ಅಷ್ಟೇ ವಾಚ್ ಅವರ್. ಮತ್ತೆ ಇನ್ನೊಮ್ಮೆ ಆಗಬೇಕು. ಎಲ್ಲ ಲೆಸ್ ಆಯ್ತಲ್ವಾ, ಸೊ ಬೇಜಾರಾಯಿತು, ಅದಕ್ಕೆ ಸುಮ್ಮನೆ ಇದ್ದೀನಿ. ಯಾವಾಗ ಆಗುತ್ತೋ ಆಗಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಮೋನು ಆಗೋಕ್ಕಿಂತ ಮುಂಚೆನೇ ಹೋಯ್ತು ವಾಚ್ ಅವರೆಲ್ಲ ಲೆಸ್ ಆಯಿತು ಸಿಸ್. ನಿಮ್ಮದು ಬೇಗ ಬೇಗ ಮಾಡ್ಕೊಳ್ಳಿ, ಒನ್ ಇಯರ್ ಒಳಗಡೆನೆ ಆಗಬೇಕದು ನೋಡಿ ಸಿಸ್. ಯಾಕಂದರೆ ತುಂಬ ಎಫರ್ಟ್ ಹಾಕಿ ಮಾಡಿರ್ತೀವಿ, ಎಲ್ಲ ಹಾಳಾಗ್ಬಿಡ್ತು. ಮತ್ತೆ ಇನ್ನೊಮ್ಮೆ ಎಲ್ಲ ವಾಚ್ ಅವರ್ ಆಗಬೇಕು. ಓಕೆ ಫ್ರೆಂಡ್ಸ್, ಮ್ಯೂಟಲ್ಲಿರುತ್ತೆ, ಸೊ ಆದಷ್ಟು ಸಪೋರ್ಟ್ ಮಾಡಿ. ಲಾಸ್ಟ್ ಫುಲ್ ವ್ಯೂ ನೋಡ್ಕೊಳ್ಳಿ, ಕ್ಲೋಸ್ ಮಾಡ್ತೀನಿ ಲೈವ್ನ. ನೋಡಿ ಫ್ರೆಂಡ್ಸ್ ಹೇಗಿದೆ, ಚೆನ್ನಾಗಿದೆ. ಹೋಗ್ತಾ ಇದ್ದೀನಿ ಇವಾಗ, ಲೇಟ್ ಆಯಿತು, ಮಳೆ ಬರ್ತಿದೆ, ಸೊ ಅದಕ್ಕೆ ಲೈವ್ ಕ್ಲೋಸ್ ಮಾಡ್ತಾ ಇದ್ದೀನಿ.
ಸೊ ನೋಡ್ಕೊಳ್ಳಿ, ಲಾಸ್ಟ್ ಟೈಮ್ ಎಲ್ಲಾನು ಕೆರೆನೂ ಒಂದ್ಸರಿ ಆದರೆ ವಿಸಿಟ್ ಮಾಡಿ. ಸೊ
हमें लास्ट में देखो ऐसा भी है।
ಜಾಸ್ಮಿನ್, ಏನ್ ಬಂದಿದ್ ಜಾಸ್ಮಿನ್ ನೀನು? ನನಗಂತೂ ನಡೆಯೋಕೆ ಸಾಕಾಯ್ತು, ಫುಲ್ ದೊಡ್ಡದಿದೆ. ನೋಡಿ ಫ್ರೆಂಡ್ಸ್, ಈ ಲೈವ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡೋದಕ್ಕೆ thank you, thank you so much.